ಸಡಗರದಿಂದ ವಿಜೃಂಭಣೆಯಿಂದ ಎಲ್ಲರೂ ಆಚರಿಸ್ತಾ ಇದ್ದೇವೆ. ಈ ಒಂದು ಸಮಾರಂಭಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಶಾಸಕರು ಅಂತ ಸನ್ಮಾನ್ಯ ಸಮೃದ್ಧಿ ಮಂಜುನಾಥ್ರವರೇ, ಹಿರಿಯರಾದಂಥ ಹಾಗೂ ತಾಲೂಕು ದಂಡಾಧಿಕಾರಿಗಳಾದಂಥ ಮಾನ್ಯ ಮುನಿವೆಂಕಟಣ್ಣ ಸಾರ್ ಅವರೇ, ಸರ್ವೇಶ್ ಸಾಹೇಬ್ರೆ ಮತ್ತು ಮಿತ್ರರಾದಂಥ ರಘುಪತಿ ರೆಡ್ಡಿ ಅವರೇ, ಹಿರಿಯ ಸಮಾಜದ ಮುಖಂಡರಾದಂಥ ವೆಂಕಟೇಶ್ ಗೌಡ್ರೆ, ರಾಜಣ್ಣವರೇ, ಗೌಡ್ರು ಶಿವಣ್ಣವರೇ, ನಾರಾಯಣಪ್ಪನವರೇ ಮತ್ತು ಜಯಪ್ಪನವರೇ, ಇನ್ನು ನಮ್ಮ ಕಾರ್ಯದರ್ಶಿಗಳಾದಂಥ ರಮೇಶು ಮತ್ತು ನಮ್ಮ ಮಿತ್ರರಾದಂಥ ಕೋಳಿ ನಾಗರಾಜು ಮತ್ತು ಸೋಮಣ್ಣ, ಎಲ್ಲ ಹಾಲು ಮತಸ್ಥ ಬಂಧುಗಳೇ, ಈ ದಿವಸ ಏನು ಹೋದ ವರ್ಷ ನಾವು ವಿಜೃಂಭಣೆಯಿಂದ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಹೈಸ್ಕೂಲ್ ಫೀಲ್ಡಲ್ಲಿ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಿ, ಬರೋ ವರ್ಷ ಈ ಒಂದು ಕನಕ ಜಯಂತಿಯನ್ನು ವಿಜೃಂಭಣೆಯಾಗಿ ನಾವು ಕನಕದಾಸರ ಏನು ಭವನವನ್ನು ಉದ್ಘಾಟನೆ ಮಾಡಿ ಮಾಡಬೇಕು ಅಂತ ಸಂಕಲ್ಪ ತೊಟ್ಟು, ಆ ಸಂಕಲ್ಪದಂತೆ ಅವರ ಒಂದು ಮಾರ್ಗದರ್ಶನದಲ್ಲಿ ಇನ್ನೇನು ತೊಂಬತ್ತು ಪರ್ಸೆಂಟು ಎಲ್ಲ ಮುಗಿದು ಒಳಗಡೆ ಕೆಲಸ ಎಲ್ಲ ಮುಗಿಸು ಅವರು ಒಂದು ಇದರಲ್ಲಿ ಸಹಕಾರದಿಂದ ಎಲ್ಲ ಮುಗಿಸ್ಕೊಟ್ಟಿದ್ದಾರೆ. ಹಾಗೆ ಇನ್ನು ಈ ಉಳಿದಂಥ ಈಚೆ ಕಡೆ ಇರತಕ್ಕಂಥ ಒಂದು ಕಾಂಪೌಂಡು ಮತ್ತು ಎಲಿವೇಶನ್ ಮಾತ್ರ ಬಾಕಿ ಇರೋದ್ರಿಂದ ಅದನ್ನು ಮುಗಿಸ್ಬಿಟ್ಟು ಫೆಬ್ರವರಿಯಲ್ಲಿ ಮಾಡೋಣ ಅಂತೇಳಿ ನಾವು ಈಗಾಗಲೇ ನಮ್ಮ ಸಮುದಾಯ ಮುಖಂಡರನ್ನೆಲ್ಲ ಸೇರಿಸಿ ಒಂದು ತೀರ್ಮಾನ ತಗೊಂಡು ನಾವು ಶಾಸಕರಿಗೆ ಅದನ್ನ ವಿಷಯ ಮುಟ್ಟಿಸಿದಾಗ, ಆಯಿತು ನೀವೆಲ್ಲ ಸೇರಿ ಇದು ಸರಳವಾಗಿ ಒಂದು ಕನಕ ಜಯಂತಿಯನ್ನ ಈ ಆಫೀಸಲ್ಲಿ ಮಾಡೋಣ, ಆಮೇಲೆ ಫೆಬ್ರವರಿಯಲ್ಲಿ ಮಾಡೋಣ ಅಂತ ಅವರ ಒಂದು ಅಪ್ಪಣೆ, ಶಾಸಕರ ಅಪ್ಪಣೆ ಮೇರೆಗೆ ನಾವು ಈ ಒಂದು ಈ ಕಾರ್ಯಕ್ರಮನ ಇಲ್ಲಿ ಸರಳವಾಗಿ ಆಚರಣೆ ಮಾಡ್ತಾ ಇರೋದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರಾ. ನಮ್ಮದೊಂದು ಮನವಿ ಇಷ್ಟೇ, ಮಾನ್ಯ ಶಾಸಕರಲ್ಲಿ ತಾವು ಏನು ಹೇಳಿದ್ರೋ ಅದನ್ನು ನಾವು ಮಾಡಿದ್ದೀವಿ, ತಮ್ಮ ಏನು ಮಾಡಿದ್ದೀವಿ. ಇನ್ನು ಫೆಬ್ರವರಿಯಲ್ಲಿ ಮಾಡೋದು ಇನ್ನು ಸ್ವಲ್ಪ ಇರೋದ್ರಿಂದ ತಮ್ಮ ಸಹಕಾರ ಕೊಟ್ಟು ಅದನ್ನು ನಾವು, ಯಾಕೆಂದ್ರೆ ಅವತ್ತೇ ನೀವು ಮಾತು ಕೊಟ್ಟಿದ್ದೀರಿ ಏನಂತ, ನಾನು ಆಗೋಲ್ಲ ಅಂದರೆ ಬೇರೆ ಹತ್ರ ಹೋಗ್ಬೇಕು, ನಾವು ನಿಮಗಾಗಿ ಕಾಯ್ತಾ ಇದ್ವಿ, ಬೇರೆಯವ್ರು ಇದು ಮಾಡಿದ್ರೆ ಕೂಡ ನಾವು ಅದನ್ನು ಗಣನೆ ತಗೊಳ್ದಿರ ತಮಗಾಗಿ ಕಾ ಕಾದು ಅದನ್ನ ನಿರೀಕ್ಷಣೆಯಲ್ಲಿದ್ದೀವಿ. ನಮ್ಮ ಒಂದು ಭವನವನ್ನು ಇನ್ನು ಇರೋ ಒಂದು ಬಾಕಿ ಕೆಲಸ ಮುಗಿಸ್ಕೊಟ್ಟು ಫೆಬ್ರವರಿಯಲ್ಲಿ ಅದನ್ನ ಓಪನ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತೀರಿ ಅಂತ ನಂಬ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.